ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಕರ್ಣ ಅಬ್ಬರಿಸಿ ಬೊಬ್ಬಿರಿತಿರೋದು ಯಾಕೆ? ಹಾಗಿದ್ರೆ ಏನಾಯಿತು ಮಾರ್ಕೆಟಲ್ಲಿ ಅಂಥದ್ದೇನು ನಡೆದು ಹೋಯಿತು? ಈ ಕಡೆ ಫೈನಲಿ ಕರ್ಣ ಮತ್ತು ಸಾಹಿತ್ಯ ಒಂದಾಗ್ಬಿಟ್ರ? ಏನಿದು, ಏನು ಕತೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣಂಗೆ ಇನ್ನೇನು ಸತ್ಯ ಗೊತ್ತಾಗಬೇಕಾಗಿರುತ್ತೆ. Because Anuradha teacher ಮನೆಯಲ್ಲಿ ಅವನು ತನ್ನ ಫೋಟೋವನ್ನು ನೋಡ್ತಾನೆ. ಫೋಟೋ ನೋಡಿದ್ದೆ ಅವನಿಗೆ ಶಾಕ್ ಆಗುತ್ತೆ. ಏನು ಮೇಡಮ್, ನನ್ನ ಫೋಟೋ ನಿಮ್ಮ ಮನೇಲಿ ಹೀಗೆ ಬರೋಕ್ಕೆ ಸಾಧ್ಯ? ನಿಜ ಹೇಳಬೇಕು ಅಂದರೆ ನಾನು ನಿಮಗೆ ಫೋಟೋ ಕೊಟ್ಟಿಲ್ಲ, ಹೀಗೆ ಬಂದು ನಿಮ್ಮ ಹತ್ರ ನನ್ನ ಫೋಟೋ ಅಂತ ಕೇಳ್ತಿದ್ರೆ ಈ ಕಡೆ ಅನುರಾಧ ಟೀಚರ್ಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಬಟ್ ಅದೇ ಸಮಯಕ್ಕೆ ಆಪದ್ ಬಾಂಧವಳಾಗಿ ಬಂದು ಕಾಪಾಡೋದು ಸಾಹಿತ್ಯ. ಸಂಚು ಜೊತೆ ಬಂದಂಥ ಸಾಹಿತ್ಯ, ಅದು ಕಾರಣ ನಾನೇ ತೊಗೊಂಡು ಬಂದಿದ್ದು, ಇಲ್ಲೇ ಇಟ್ಟಿದ್ದೆ ಮರೆತು. ಅದೇ ಒಂದು ಫೋಟೋವನ್ನು ನಾನು ಕಟ್ಟಾಕ್ಸಿ ನಿಮಗೆ ಕೊಡೋಣ ಅಂತ ಇಟ್ಕೊಂಡಿದ್ದೆ. ಹೇಗೆ ನೀವು ನನ್ನ ಫ್ಯಾಮಿಲಿ ಫೋಟೋ ಸಿಕ್ಕಾಗ ಕಟ್ಟಾಕ್ಸಿ ಕೊಡೋಕೆ ಇಟ್ಕೊಂಡಿದ್ರು ಹಾಗೆ ಅಂದಾಗ, ಹೌದಾ ನಿಮ್ಗೆ ಹೇಗೆ ಸಿಕ್ತು ಈ ಫೋಟೋ? ಹೌದು ಅವತ್ತೇ ಕೊಡಬಹುದಿತ್ತಲ್ವ, ಸಿಕ್ಕಿದ್ದೆ ನಾನೇ ಅಂದಾಗ, ನೀವೇನು ಸಿಕ್ಕಿದ ತಕ್ಷಣ ಕೊಟ್ಬಿಟ್ರ ನಮ್ಮ ಫೋಟೋನ ಅಂದಾಗ, ಹೌದಲ್ವಾ ನಾನು ಕೂಡ ಕೊಡಲಿಲ್ಲ ಅಲ್ವಾ ಅಂತ ಅನ್ಕೋತಿದ್ದಾರೆ. ಬಟ್ ಇಲ್ಲಿ ಗ್ರೀಷ್ಮಾಗ್ ಅನ್ನಿಸ್ತಿರೋದು ಅಕ್ಕ ಈ ಫೋಟೋ ತೊಗೊಂಡು ಬಂದ್ಲಾ ಅಂತ ಅನುಮಾನ ಶುರುವಾಗಿದೆ. ತದನಂತರ ಈ ಕಡೆ ಅನುರಾಧ ಟೀಚರ್ ಗಾಬರಿ ಬಿದ್ದು ಹೇಗೋ ನನಗೆ ಸೇವ್ ಮಾಡಿದ್ಲಲ್ಲಪ್ಪ ಅಂತ ಸಾಹಿತ್ಯ ಅಂದ್ಕೊಂಡಿದ್ದು ಎಲ್ಲವನ್ನೂ ಕೂಡ ಅಬ್ಸರ್ವ್ ಮಾಡ್ತಿದ್ದಾಳೆ ಗ್ರೀಷ್ಮ. ಆದರೆ ಇಲ್ಲಿ ಸಿಂಚುಗೆ ಮಾತ್ರ ಇಲ್ಲಿ ಸಾಹಿತ್ಯ ಕೆಟ್ಟವಳಾಗೆ ಕಾಣಿಸ್ತಿದ್ದಾಳೆ. ಏನಿದು ಸಾಹಿತ್ಯ ಹಂಗೆ ಫೋಟೋ ಎಲ್ಲಿ ಸಿಕ್ತು? ಅವತ್ತು ನಾನು ಪ್ರಪೋಸ್ ಮಾಡೋದೇನ ಕಣ್ಣನ ಫೋಟೋ ತೊಗೊಂಡು ಬಂದಿದ್ದೆ ಅಲ್ವಾ, ಅವತ್ತು ನಾನೇ ಫೋಟೋ ಕೊಟ್ಟೆ ಅಲ್ವಾ ಅವಳಿಗೆ, ಅಲ್ಲಿಂದ ಫೋಟೋ ಎತ್ಕೊಂಡ್ಬಿಟ್ಲಾ? ಹಾಗಿದ್ರೆ ಹೀಗೆ ಸಾಹಿತ್ಯ ನಾನು ಪ್ರೀತಿ ಮಾಡ್ತಿದ್ದೀನಿ ಅಂತ ಗೊತ್ತಿದ್ದು ಹೀಗೆ ರೀತಿಯೆಲ್ಲ ನಡ್ಕೋತಿದ್ದಾಳೆ. ಆಗ ನೋಡಿದ್ರೆ ಕಾಲು ನೋವಿಲ್ಲ ಅಂದರೂ ಕೂಡ ಕಾಲು ನೋವು ಇದೆ ಅನ್ನೋ ರೀತಿ ಕೆಳಗಡೆ ಬಿದ್ಲು. ಇವಾಗ ನೋಡಿದ್ರೆ ಈ ರೀತಿ ಏನಿದಾಗ್ತದೆ, ಸಾಹಿತ್ಯ ಮೋಸ ಮಾಡ್ತಿದ್ದಾಳೆ, ಸಾಹಿತ್ಯ ಈ ರೀತಿನ ಅಂತ ತಪ್ಪು ತಿಳ್ಕೊತಿದ್ದಾಳೆ ಸಂಜು. ಆದರೆ ಇಲ್ಲಿ ಅನುರಾಧ ಟೀಚರ್ನ ಕಾಪಾ ಕಾಪಾಡೋದು ಒಂದೇ ಕಾರಣಕ್ಕೆ ಅಲ್ಲಿ ಕಾಲು ಮುರಿದಾಗ ನಡ್ಸಿದ್ಲು, ಇಲ್ಲಿ ಫೋಟೋ ತಾನು ತೊಗೊಂಡು ಬಂದಿದ್ದೆ ಅಂತ ಹೇಳಿದ್ಲು. ನಂತರ ಹಾಗೆ ಡೈವರ್ಟ್ ಆಗಿಬಿಟ್ರು. ನಂತರ ಕಣ್ಣಂಗೆ ಒಂದು ಫೋನ್ ಕಾಲ್ ಬಂತು, ಹೋದರು. ನಂತರ ಅನುರಾಧ ಟೀಚರ್ ಹತ್ರ ಬಂದಿದ್ದೆ, ದಯವಿಟ್ಟು ಮೇಡಮ್ ಗಾಬರಿ ಆಗಬೇಡಿ, ನೀವ್ಯಾಕೆ ರಿಸ್ಕ್ ತಗೊಳ್ದೆ ಹೊರಗಡೆ ಬರ್ತೀನ ಅಂದಾಗ ನೀನು ಕಾಪಾಡಿದ್ದಕ್ಕೆ ಸರಿ ಹೋಯ್ತು, ಇಲ್ಲ ಅಂದಿದ್ರೆ ಏನಾಗ್ಬಿಡ್ತಿತ್ತು ಅನಾಹುತ ಅಂತ ಹೇಳಿ ಇಲ್ಲಿ ಅನುರಾಧ ಟೀಚರ್ ಗಾಬರಿ ಆಗ್ತದ ಗಾಬರಿ ಆಗ್ತಿದ್ದಾರೆ. ಅಯ್ಯೋ ಮೇಡಮ್ ನೀವು ಯಾಕೆ ಅದಕ್ಕೆಲ್ಲ thanks ಹೇಳಬೇಕು, ಅದರಲ್ಲಿ ಏನಿದೆ, ನೀವು ಆರಾಮಾಗಿ ಮಲ್ಕೊಳ್ಳಿ, ನಾನು ಎಲ್ರಿಗೂ ಕೂಡ ಅಡುಗೆ ಮಾಡ್ತೀನಿ, ನೀವು ಕೂಡ ಊಟ ಮಾಡಬೇಕಲ್ವ, ನೀವು ಕೂಡ ಊಟ ಮಾಡಿಲ್ಲ ಅಲ್ವಾ ಅಂದಾಗ ಎಲ್ಲರೂ ಊಟ ಮಾಡಿದೆ ನಾನು ಹೇಗಮ್ಮ ಮಾಡಲಿ, ಮನೇಲಿ ಏನೂ ಇಲ್ವಲ್ಲ ಅಂದಾಗ ಅದಕ್ಕೆಲ್ಲ ನೀವ್ಯಾಕೆ ಯೋಚನೆ ಮಾಡ್ತೀರಾ ಮೇಡಮ್, ನಾನು ಹೀಗೋಗಿ ಹಾಗೆ ತೊಗೊಂಡು ಬಂದ್ಬಿಡ್ತೀನಿ, ಎಲ್ರಿಗೂ ಸೇರಿಸಿ ಅಡುಗೆ ಮಾಡ್ತೀನಿ, ಎಲ್ಲರೂ ಕೂಡ ಒಟ್ಟಿಗೆ ಊಟ ಮಾಡೋಣ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಸಾಮಾನು ತಗೊಂಡು ಬರುವುದಕ್ಕೆ ಅಂತ ಮಾರ್ಕೆಟ್ಗೆ ಹೋಗ್ತಿದ್ರೆ ಅಲ್ಲಿ ಸಿಂಚು ನಾನು ನಿನ್ನ ಜೊತೆ ಮಾತಾಡಬೇಕು ಅಂತ ಹೇಳ್ತಾರೆ. ನಿನಗೆ ಫೋಟೋ ಸಿಕ್ತು ಅಂದಾಗ ಏನಪ್ಪ ಹೇಳಿ, ಇಲ್ಲಿ ಸಿಂಚು ಹತ್ರ ಸುಳ್ಳು ಹೇಳೋಕ್ಕಾಗೋದಿಲ್ಲ, ನಿಜ ಹೇಳಿದ್ರೆ ಅನುರಾಧ ಟೀಚರ್ ಕರ್ಣನ ಅಮ್ಮ ಅಂತ ಗೊತ್ತಾಗ್ಬಿಡುತ್ತೆ. ಏನು ಮಾಡಲಿ ನಾನು, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ವಲ್ಲ ಅಂತ ಅನ್ಕೋತಿದ್ದಾಗಲೇ ಸಿಂಚುನೇ ಹೇಳ್ಬಿಡ್ತಾಳೆ, ಅವತ್ತು ನಾನು ಪ್ರಪೋಸ್ ಮಾಡೋ ದಿನ ಫೋಟೋ ತಂದಿದ್ದೆ ಅಲ್ವಾ, ಅಲ್ಲೇ ಎತ್ಕೊಂಡಿದ್ದಲ್ವಾ ನೀನು ಅಂತ. ಹೌದು ಸಿಂಚು, ಅಲ್ಲೇ ಎತ್ಕೊಂಡಿದ್ದು ನಾನು ಅಂತ ಸುಳ್ಳು ಹೇಳಿದ್ರೆ ಇಲ್ಲಿ ಆಘಾತವಾಗುತ್ತೆ ಸಿಂಚುಗೆ. ಮೋಸ ಮಾಡಿಬಿಟ್ಲಲ್ಲ ಸಾಹಿತ್ಯ, ನಾನು ಪ್ರೀತಿ ಮಾಡ್ತಿದ್ದೀನಿ ಅಂತ ಗೊತ್ತಿದ್ದು ಕರ್ಣನ ಬುಟ್ಟಿಗೆ ಹಾಕೊಳ್ಳೋಕೆ ಅಂತ ಹೇಳಿ ಅವಳಿಗೆ ಫೀಲ್ ಆಗ್ತದೆ. ತದನಂತರ ಮತ್ತಷ್ಟು ಮಾತನಾಡೋಕೆ ಮುಂದಾಗ್ತಿದ್ರೆ ಇಲ್ಲಿ ಸಾಹಿತ್ಯ ಅಲ್ಲಿಂದ ಬೇರೆ ಕೇಳೋಕೆ ಮುಂದಾಗ್ತದಾಳೆ. ಅಡುಗೆ ಮಾಡಬೇಕು, ಮಾರ್ಕೆಟ್ಗೆ ಹೋಗಬೇಕು, ಹಾಗೆ ಹೀಗೆ ಅಂತ ಬಂದ್ಬಿಡ್ತಾಳೆ. ಏನೇನಿಲ್ಲ ಎಲ್ಲವನ್ನ ಕೂಡ ಪಟ್ಟಿ ಮಾಡ್ಕೋತಾಳೆ. ನಂತರ ಮಾರ್ಕೆಟ್ಗೆ ಹೊರಡ್ ಹೊರಡ್ತಾ ಇದ್ದಾಳೆ. ಆದರೆ ಇಲ್ಲಿ ಕರ್ಣ ಮಾತ್ರ ಎಲ್ಲಿಗೆ ಹೋಗ್ತಿದ್ರಾ ನೀವು, ಆನ್ಲೈನಲ್ಲೇ ಬುಕ್ ಮಾಡ್ಬೋದಲ್ವಾ ಅಂತಕ, ಮಾರ್ಕೆಟ್ಗೆ ಹೋಗಿ ಬರೋಷ್ಟರಲ್ಲಿ ಆನ್ಲೈನಲ್ಲೇ ಇನ್ನೂ ಬಂದಿರುವುದಿಲ್ಲ, ನಾನೇನು ಹೋಗಿ ಹೀಗೆ ಹೋಗಿ ಆಗಿ ಬರ್ತೀನಿ, ಮನೆ ಪಕ್ಕದಲ್ಲೇ ಇರೋದು ಮಾರ್ಕೆಟ್ ಅಂತ ಹೇಳ್ತಿದ್ರೆ, ಇಲ್ಲ ನಾವು ಕೂಡ ಬರ್ತೀವಿ, ಎಲ್ಲರೂ ಕೂಡ ಒಟ್ಟಿಗೆ ಹೋಗೋಣ ಅಂದ್ರಾಗ, ಏನು ನಾನೇನು ಜಾತ್ರೆಗೆ ಹೋಗ್ತಿದ್ದೀನ, ಮಾರ್ಕೆಟ್ಗೆ ಹೋಗ್ತಿರೋದು, ನಾನು ಒಬ್ಬಳೇ ಹೋಗ್ತೀನಿ ಅಂದಾಗ, ಇಲ್ಲ ಇಲ್ಲ ನಾವೆಲ್ಲ ಜೊತೆಗೆ ಹೋಗೋಣ, ಚೆನ್ನಾಗಿರುತ್ತೆ, ಟೈಮ್ ಸ್ಪೆಂಡ್ ಮಾಡೋಣ ಅಂತ ಅನ್ಕೊಂಡಿದ್ದೆ. ಸರಿ ಆಯಿತು ಅಂತಾರೆ. ಬಟ್ ಸ್ವರೂಪ್ ಮತ್ತು ಗ್ರೀಷ್ಮನ ಅಲ್ಲೇ ಉಳಿಸ್ತಾಳೆ ಸಾಹಿತ್ಯ. ಪಾಪ ಗ್ರೀಷ್ಮಗೆ ಬರೋ ಜೊತೆ ಹೋಗಬೇಕು ಅಂತ ಆಸೆ ಇತ್ತು. ಇಲ್ಲಿ ಸಾಹಿತ್ಯ ಮುರಿದಾಕ್ಬಿಟ್ಲು ಅಂತ ಫುಲ್ ಕೋಪ ಮಾಡ್ಕೋತಿದ್ದಾಳೆ. ತದನಂತರ ಇಲ್ಲಿ ಸಂಚು ಕರ್ಣ ಅದು ಹಾಗೆ ಭರತ್ ಸಾಹಿತ್ಯ ಜೊತೆ ಮಾರ್ಕೆಟ್ಗೆ ಹೋಗ್ತಾರೆ. ಮಾರ್ಕೆಟ್ಗೆ ಹೋಗ್ತಿದ್ದಾಗೆ ಏನಿದು, ಎಷ್ಟು ಈಸಿ ಪರ್ಚೇಸ್ ಮಾಡೋದು ಹಾಗೆ ಹೀಗೆ ಅಂತಿದ್ರೆ, ಹೌದಾ ಮಾರ್ಕೆಟ್ಗೆ ಹೋಗಿ ಕಲಿಬೇಕು ಅನ್ಕೊಂಡ್ರಲ್ವಾ, ಬನ್ನಿ ಪರ್ಚೇಸ್ ಮಾಡಿ ಅಂತ ಬಿಡ್ತಾರೆ. ಕರ್ಣಂಗ ಪರ್ಚೇಸ್ ಮಾಡೋಕೆ ಬರಲ್ಲ. ಟೊಮೆಟೊನ ತಗೋಬೇಕಂದ್ರೆ ಒಂದೊಂದು ಒಂದೊಂದು ನೋಡ್ತಿದ್ದಾರೆ, ದಿನ ಪೂರ್ತಿ ಕಳೆಯೋದಿಲ್ಲ. ಅದು ಟೊಮೆಟೊ ತೊಗೊಳೋದ್ರಲ್ಲಿ ಮೊದಲಲ್ಲಂತೂ ಕರ್ಣ ಫುಲ್ ಟೊಮೆಟೊ ಮಂಡಿನೇ ತಗೋತಿದ್ದಾರೆ. ಏನಿದು ಇದೆಲ್ಲ ಮದುವೆ ಮಾಡೋದಕ್ಕೆ ಬೇಕಾಗಿರೋದು, ಜಸ್ಟ್ ಒಂದು ಕೆ ಜಿ ಸಾಕು ಮನೆಗೆ, ಏನು ಮಾಡೋದು ಮನೇಲಿ ಇಟ್ಕೊಂಡು ಅಂದರೆ ಇವರೆಲ್ಲ ಮತ್ತೆ ಹೇಗೆ ಇಟ್ಕೋಬೋದು ಅಂದಾಗ ಅವ್ರ ಹತ್ರ ಎಲ್ಲ ನಮ್ಮಂಥವ್ರು ಬಂದು ಗ್ರಾಹಕರು ತಗೋತಾರೆ ಅಂದಾಗ ಸರಿ ಆಯಿತು ಅಂತ ಒಂದೊಂದು ಪರ್ಚೇಸ್ ಮಾಡಿದ್ರೆ ಈ ವೀಕತೆಗೆ ಮುಗಿಸಲ್ಲ ಬಿಡಿ ಅಂತ ತಾನೇ ಟೊಮೆಟೊ ತಗೋತಾಳೆ. ಇಲ್ಲಿ ಕರ್ಣನನ್ನ ನೋಡಿದಂತಹ ಪಕ್ಕದ ಸೊಪ್ಪಿನವರು ಅಯ್ಯೋ ಇವರನ್ನ ನನ್ನ ಅಂಗಡಿ ಕಳ್ಸಪ್ಪ ಅಂತ ಬೇಡ್ಕೊಂಡಿರ್ತಾರೆ. ಯಾಕಂದ್ರೆ ಅವ್ರಿಗೆ ತಿಳುವಳಿಕೆ ಇಲ್ಲ, ಹೇಗೆ ಬೇಕಿದ್ರು ಟೋಪಿ ಹಾಕ್ಬೋದು ಅಂತ. ದೇವರು ಕೂಡ ಹಾಗೆ ಕರ್ಣನ ಅದೇ ಸೊಪ್ಪಿನ ಅಂಗಡಿ ಕಳಿಸ್ತಾರೆ. ಕೊತ್ತಂಬರಿ ಸೊಪ್ಪನ್ನ ನೋಡಿ ಹೇಗೆ ತಗೋತೀನಿ, ಬಾರ್ಗೇನ್ ಮಾಡಿ ನೀವೇ ಹೇಳ್ಕೊಟ್ಟಿದ್ದೀರಾ ಅಲ್ವಾ ಹೇಗೆ ತಗೊಳ್ಳೋದು ಅಂತ, ಹಾಗೆ ತಗೋತೀನಿ ಅಂತ ಕರ್ಣ ಬಂದಿದ್ದೆ. ಎಷ್ಟು ಸೊಪ್ಪು ಅಂದರೆ ಆ ವ್ಯಕ್ತಿ ಇಡೀ ಸೊಪ್ಪಿನ ಅಂಗಡಿನೇ ಕೇಳ್ತಾರೆ ಅನ್ಕೊಂಡು ಎರಡೂವರೆ ಸಾವಿರ ಸೊಪ್ಪೆಲ್ಲ ತೊಗೊಂಡು ಹೋಗ್ಬಿಡಿ ಅಂತಾರೆ. ಸರಿ ಆಯಿತು, ಕಾರ್ಗೆ ಹೋಗಿ ಹಾಕ್ಬೇಡಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಒಂದು ಕಂತೆ ಸೊಪ್ಪಿಗೆ ಎರಡೂವರೆ ಸಾವಿರ ಕೊಡ್ತಿದ್ದಾರೆ. ಇಲ್ಲಿ ಕರ್ಣ ಏನಪ್ಪ ಎರಡೂವರೆ ಸಾವಿರ, ಓ ಮೈ ಗಾಡ್ ಅಂತ ಅಂಗಡಿ ಅವಾಗ ಖುಷಿ ಪಡ್ತಿದ್ದಾರೆ. ಇದ್ರಲ್ಲಿ ಕಡಿಮೆ ಮಾಡಿ ಅಂತ ಐವತ್ತು ರೂಪಾಯಿ ಕಡಿಮೆ ಮಾಡಿಸ್ಕೊಂಡು ನಾನು ಶಬಾಷ್ಗಿರಿ ಅನ್ನಿಸ್ಕೋಬೇಕು ಸಾಹಿತ್ಯ ಅವ್ರ ಹತ್ರ, ಎಷ್ಟು ಸಕ್ಕತ್ತಾಗಿ ಪರ್ಚೇಸ್ ಮಾಡಿದ್ದೀನಿ, ಐವತ್ತು ರೂಪಾಯಿ ಬಾರ್ಗೇನ್ ಮಾಡಿದ್ದೀನಿ ಅಂತ. ಪಾಪ ಕರ್ಣಂಗೆ ಗೊತ್ತಿಲ್ಲ, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕಂತಿಗೆ ನಾನು ಎರಡೂವರೆ ಸಾವಿರ ಪ್ಲಸ್ ದುಡ್ಡು ಕೊಡ್ತಿದ್ದೀನಿ ಅಂತ. ದುಡ್ಡಿನೇನೋ ಕೊಡಬೇಕು, ಕೈಗೆ ಸೇರಬೇಕು. ಅಷ್ಟರಲ್ಲಿ ಸಾಹಿತ್ಯ ಬರ್ತಾಳೆ. ಏನು ಮಾಡ್ತಿದ್ರ ಕರ್ಣ, ಏನು ತೊಗೊಂಡ್ರಿ ಅಂದಾಗ ಸೊಪ್ಪು ತೊಗೊಂಡ್ರಿ, ಎಷ್ಟು ಬಾರ್ಗೇನ್ ಮಾಡಿದ್ದೀನಿ ಗೊತ್ತಾ, ಐವತ್ತು ರೂಪಾಯಿ ಉಳಿಸಿದ್ದೀನಿ, ಎರಡೂವರೆ ಸಾವಿರ ರೂಪಾಯಿ ಹೇಳಿದ್ರು ಅಂದಾಗ ಏನು ಹತ್ತು ಇಪ್ಪತ್ತು ರೂಪಾಯಿ ಕಂತೆಗೆ ಎರಡೂವರೆ ಸಾವಿರ ಕೊಟ್ಟರು, ಅದರಲ್ಲಿ ಐವತ್ತು ರೂಪಾಯಿ ಉಳಿಸಿದ್ರ, ಇದು ಜಸ್ಟ್ ಹತ್ತು ಇಪ್ಪತ್ತು ರೂಪಾಯಿ ಅಂದಾಗ ಶಾಕ್ ಆಗುತ್ತೆ ಕರ್ಣಂಗೆ. ಇದರಲ್ಲಿ ಹೇಗೆ ಜೀವನ ಮಾಡ್ತಾರೆ ಅಂದರೆ ಇಷ್ಟು ದಿನ ಹೇಗೆ ಮಾಡ್ತಾರೋ ಹಾಗೆ ಮಾಡ್ತಾರೆ, ಬನ್ನಿ ಅಂತ ಹೇಳಿ ಇಪ್ಪತ್ತು ರೂಪಾಯಿ ಕೊಟ್ಟು ಕೊತ್ತಂಬರಿ ಸೊಪ್ಪನ್ನ ತೊಗೊಂಡು ಹೋಗ್ತಿದ್ರೆ ಅಂಗಡಿ ಅವ, ಅಯ್ಯೋ ಸಿಕ್ಕಿದ್ದು ಚಾನ್ಸು ಮಿಸ್ ಆಯ್ತಲ್ಲಪ್ಪ, ಈ ಹುಡುಗಿ ಬಂದಿದೆ ಅಂತ ಅನ್ಕೋತಾರೆ. ಹೀಗೆ ಕರ್ಣ ಇಬ್ರು ಕೂಡ ಹಾಗೆ ಹೋಗ್ತಾ ಇರ್ತಾರೆ. ಹೋಗ್ತಾ ಇರ್ಬೇಕಿದ್ರೆ ಒಂದಷ್ಟು ಪುಡಿ ರೌಡಿಗಳು ಬರ್ತಿದ್ದಾರೆ. ಅವ್ರನ್ನ ನೋಡಿದ್ದೇ ಕರ್ಣಂಗೆ ಅನ್ನಿಸ್ತಿದೆ. ಅದೇ ಸಮಯಕ್ಕೆ ಸರಿಯಾಗಿ ಆ ರೌಡಿಗಳು ಸಾಹಿತ್ಯಗೆ ಕೆಣ್ಕೋದಕ್ಕೆ ಶುರು ಮಾಡ್ತಾರೆ. ಅಯ್ಯೋ ಮಾರ್ಕೆಟಲ್ಲಿ ಎಂಥ ಬ್ಯೂಟಿ ಬಂದಿದೆ, ಹಾಗೆ ಹೀಗೆ ಅಂತ ಹೇಳಿ ಕರ್ಣಂಗೆ ಫುಲ್ ಕೋಪ ಬಂದ್ಬಿಡತ್ತೆ, ಸಿಟ್ಟು ಬಂದ್ಬಿಡುತ್ತೆ. ಹೋಗಿದ್ದೆ ಅವ್ರ ಮೇಲೆ ಅಟ್ಯಾಕ್ ಮಾಡೋಕೆ ಮುಂದಾಗ್ತಿದ್ರೆ ಎಲ್ಲಿಗೆ ಹೋಗ್ತಿದ್ರ ಕರ್ಣ, ಇಂಥವ್ರೆಲ್ಲ ಇರ್ತಾರೆ, ಅಂಥವ್ರನ್ನೆಲ್ಲ ಬಿಟ್ಟು ನಮ್ಮ ಪಾಡಿಗೆ ನಾವು ಹೋಗೋಣ ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ದಾಳೆ. ಈ ಕಡೆ ಕರ್ಣಂಗೆ ಆ ಕಡೆ ಈ ಕಡೆ ಫುಲ್ ತರಕಾರಿ ಬ್ಯಾಗನ್ನ ಹೊರಿಸ್ಕೊಂಡು ಇಲ್ಲಿ ಸಾಹಿತ್ಯ ಕರ್ಕೊಂಡು ಬರ್ತಿದ್ರೆ ಐಸ್ ಕ್ರೀಮ್ ತಿಂತ ನಿಂತಿದ್ದಾರೆ ಸಿಂಚು ಅದು ಹಾಗೆ ಬರುತ್ತೆ ಎಲ್ಲರೂ ಕೂಡ. ಅಣ್ಣನ್ನ ನೋಡಿದ ಅಯ್ಯೋ ಈಗಲೇ ಹೀಗೆ ತರಕಾರಿ ಬ್ಯಾಗನ್ನ ಹೊರಿಸಿದ್ದಾರೆ ಸಾಹಿತ್ಯವರು, ಮುಂದೆ ಏನು ಕತಿನು ಅಂತ ಹೇಳಿ ಫುಲ್ ಇಮ್ಯಾಜಿನೇಷನ್ಗೆ ಹೋಗ್ಬಿಟ್ಟಿದ್ದಾರೆ. ಒಂದು ಡ್ರೀಮಲ್ಲಿ ಇಲ್ಲಿ ಕರ್ಣ ಸಾಹಿತ್ಯನ ಹೊರ್ಸ್ಕೊಂಡು ಕರ್ಕೊಂಡು ಬರ್ತಿರೋದು, ಪೇಟ ಹಾಕೊಂಡು ಮದುವೆ ಸೀರೆ ಬಟ್ಟೆ ಹಾಕೊಂಡು ಮದುಮಗ ಮದುಮಗಳಾಗಿ ಬರ್ತಿರೋದು ಎಲ್ಲವನ್ನೂ ಕೂಡ ಇಲ್ಲಿ ಭರತ್ ಕನ್ಸು ಕಾಣ್ತಿದ್ದಾರೆ. ಹಾಗಂತ ಕರ್ಣ ಸುಮ್ಮನೆ ಇರ್ತಾರೆ. ಹುಡುಗಿರ್ ತಂಟೆಗೆ ಬಂದು ಸಾಹಿತ್ಯ ತಂಟೆಗೆ ಬಂದಿರೋ ರೌಡಿಗಳಿಗೆ ಕತೆನ ಮುಗಿಸೋದಂತೂ ಗ್ಯಾರಂಟಿ. ಮತ್ತೆ ತೊಂದರೆ ಕೊಡ್ತಿರೋ ರೌಡಿಗಳ ಮೇಲೆ ಹುಲಿಯಂತೆ ಎಗರು ಬಿದ್ದಿದ್ದಾನೆ ಕರ್ಣ. ಕರ್ಣನ ಒಂದೊಂದು ಏಟಿಗೆ ಇಲ್ಲಿ ಸಾಹಿತ್ಯ ಶಾಕ್ ಆಗ್ತಿದ್ದಾಳೆ. ರೌಡಿಗಳಂತೂ ಧೂಳಿಪಟ ಆಗ್ತಿದ್ದಾರೆ. ಫೈನಲಿ ಐದು ಗಂಟೆ ಒಳಗೆ ಇಲ್ಲಿ ಇಲ್ಲಿ ಸಾಹಿತ್ಯನ ಕಾಪಾಡಬೇಕಾಗಿರೋದು ಕರ್ಣ ಭರತ್ ಎಲ್ಲರ ಕರ್ತವ್ಯ ಆಗಿದೆ. ಐದು ಗಂಟೆ ಆದಮೇಲೆ ಬ್ಲ್ಯಾಕ್ ರೋಸ್ ತಂಟೆಗೆ ಬರೋದಿಲ್ಲ, ಏನೇ ಮಾಡಿದ್ರು ಅದರೊಳಗೆ ಮಾಡ್ತಾನೆ ಅನ್ನೋದು ಕರ್ಣಂಗೂ ಕೂಡ ಗೊತ್ತಿದೆ. ಅದೇ ಒಂದು ಮುನ್ನೆಚ್ಚರಿಕೆ ಕರ್ಣಂಗೂ ಕೂಡ ಇದೆ. ಹಾಗಿದ್ರೆ ಫೈನಲಿ ಇಲ್ಲಿ ಸಾಹಿತ್ಯ ತಂಟೆಗೆ ಬಂದ ರೌಡಿಗಳಿಗೆ ಬುದ್ಧಿ ಕಲಿಸಿದ್ದಾಯ್ತು. ಹಾಗಿದ್ರೆ ಸಾಹಿತ್ಯಗೆ ಐದು ಗಂಟೆ ಒಳಗಡೆ ಟೈಮ್ ಕೊಟ್ಟಿರೋ ಬ್ಲ್ಯಾಕ್ ರೋಸ್ಗೆ ಹೇಗೆ ಬುದ್ಧಿ ಕಲಿಸ್ಬೋದು? ಫೈನಲಿ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.